ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಅಡುಗೆ ಮನೆಯಲ್ಲಿ ಈ ಕೆಲವೊಂದು ನಿಯಮಗಳನ್ನು ಗೃಹಿಣಿ ಪಾಲಿಸಿದ್ದೆ ಆದರೆ ಮನೆಗೆ ಸಂಪೂರ್ಣವಾಗಿ Lakshmi kataksha ದೊರೆಯುತ್ತೆ. ಆ ಒಂದು ನಿಯಮಗಳು ಯಾವುದು ಅಂತ ನೋಡೋಣ. ಮೊದಲನೇದಾಗಿ, ಬೆಳಗ್ಗೆ ಸ್ತ್ರೀ ಮೊದಲು ಸ್ನಾನವನ್ನು ಮಾಡಿ ನಂತರ ಅಡುಗೆ ಮನೆಗೆ ಪ್ರವೇಶ ಮಾಡಬೇಕು. ಸ್ನಾನವಾದ ನಂತರನೇ ಒಂದು ಅಡುಗೆ ಕೆಲಸವನ್ನು ಶುರು ಮಾಡಬೇಕು. ಎರಡನೇದಾಗಿ, ಅಡುಗೆ ಶುರು ಮಾಡೋದಕ್ಕಿಂತ ಮುಂಚೆ ಅದಕ್ಕೆ ಬೇಕಾಗಿರುವಂಥ ಸಾಮಾನುಗಳು, ಅಕ್ಕಿ, ಬೇಳೆ, ಎಣ್ಣೆ, ಉಪ್ಪು ಎಲ್ಲ ಇದೆಯಾ ಅಂತ ನೋಡಿಕೊಂಡು ಅಡುಗೆಯನ್ನು ಶುರು ಮಾಡಬೇಕು. ಅಡುಗೆ ಮಾಡೋ ಮಧ್ಯದಲ್ಲಿ ಅದಿಲ್ಲ ಇದಿಲ್ಲ ಅಂತ ಹೇಳಿ ಅದನ್ನು ತರಿಸೋದಕ್ಕೆ ಕಳಿಸಿದ್ದೆ ಆದರೆ ಲಕ್ಷ್ಮೀ ದೇವಿಗೆ ಆಗ್ರಹ ಬರುತ್ತೆ ಅಂತ ಹೇಳ್ತಾರೆ. ಅಡುಗೆಗೆ ಬೇಕಾಗಿರುವಂಥ ವಸ್ತುಗಳನ್ನು ಸರಿಯಾಗಿ ಅಣಿ ಮಾಡಿ ಇಟ್ಕೊಂಡು ನಂತರ ಅಡುಗೆಯನ್ನು ಶುರು ಮಾಡಬೇಕು. ಮುಂದಿನದು, ಅಡುಗೆ ಶುರು ಮಾಡೋದಕ್ಕಿಂತ ಮುಂಚೆ ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಅಂತ ಒಂದು ಮಂತ್ರವನ್ನು ಅನ್ನಪೂರ್ಣೇಶ್ವರಿದು ಹೇಳಿಕೊಂಡು ಅಡುಗೆಯನ್ನು ಶುರು ಮಾಡಬೇಕು. ಇದರಿಂದ ಅನ್ನಪೂರ್ಣೇಶ್ವರಿಯ ಕೃಪೆ ಜೊತೆಗೆ ಲಕ್ಷ್ಮಿಯ ಒಂದು ಕೃಪಾ ಕಟಾಕ್ಷನೂ ಲಭಿಸುತ್ತೆ. ಮುಂದಿನದು, ನೀವು ಅಡುಗೆ ಶುರು ಮಾಡೋದಕ್ಕಿಂತ ಮುಂಚೆ ಸ್ಟೌವನ್ನು ಮೊದಲು ಶುಭ್ರ ಮಾಡಿ ಇಟ್ಕೋಬೇಕು. ನಂತರ ಅರಿಶಿನ ಕುಂಕುಮ ಹಚ್ಚಿ ಮೊದಲನೇದಾಗಿ ಹಾಲನ್ನು ಕಾಯಿಸಿದ್ರೆ ತುಂಬಾ ಒಳ್ಳೆಯದು. ಅಗ್ನಿದೇವನನ್ನು ನಮಸ್ಕಾರ ಮಾಡಿಕೊಂಡು ಹಾಲನ್ನು ಕಾಯಿಸಿ ನಂತರ ಅಡುಗೆಯನ್ನು ಶುರು ಮಾಡಿದ್ರೆ ತುಂಬಾ ಒಳ್ಳೆಯದು. Lakshmi kataksha ನಿಮಗೆ ದೊರೆಯುತ್ತೆ. ಇನ್ನು ಹಾಲು ಕಾಯಿಸಬೇಕಾದ್ರೆ ಕಣ್ಣು ತಪ್ಪಿ ನೀವು ಹಾಲನ್ನು ಉಕ್ಕಿಸಿ ಚೆಲ್ಲಿಸಿದ್ದೆ ಆದರೆ ಅಯ್ಯೋ ಅಂತ ಹೇಳಬಾರ್ದು, ಅಮ್ಮಯ್ಯ ಅಂತ ಹೇಳಬೇಕು. ಅಯ್ಯೋ ಅಂತ ಹೇಳಿದ್ರೆ Lakshmi kataksha ನಿಮಗೆ ದೊರೆಯೋದಿಲ್ಲ. ಅಮ್ಮಯ್ಯ ಅಂತ ಹೇಳಿದ್ರೆ Lakshmi kataksha ಸಂಪೂರ್ಣವಾಗಿ ದೊರೆಯುತ್ತೆ. ಹಾಲು ಉಕ್ಕಿ ಬರೋದು ಸಹ ಒಂದು ಲಕ್ಷ್ಮಿಯ ಕೃಪೆ ನಿಮ್ಮ ಮೇಲೆ ಇದೆ ಅಂತ ತಿಳ್ಕೋಬೇಕು. ಆದರೆ ನಿಮ್ಮ ಕಣ್ಣೆದುರಿಗೇನೆ ಹಾಲು ಉಕ್ಕೋ ರೀತಿ ಚೆಲ್ಲೋ ರೀತಿ ಯಾವುದೇ ಕಾರಣಕ್ಕೂ ಮಾಡ್ಕೋಬಾರ್ದು. ಹಾಲೇನಾದರೂ ಉಕ್ಕಿ ಬಂತು ಅಂತ ಹೇಳಿದ್ರೆ ಅದಕ್ಕೆ ಎರಡು ಅಕ್ಕಿ ಕಾಳುಗಳನ್ನು ಹಾಕಬೇಕು. ಹಾಲು ಇಟ್ಟಂಥ ಪಾತ್ರೆಯನ್ನು ಯಾವಾಗಲೂ ಮುಚ್ಚಿಡಬೇಕು, ಓಪನ್ ಆಗಿ ಇಡಬಾರ್ದು. ಓಪನ್ ಆಗಿ ಇಟ್ಟರೆ ಹಾಲು ಬಿಸಿಯಾಗಿ ಆವಿರಿಯಾಗಿ ಹೋಗೋ ಥರ ಧನನೂ ಸಹ ನಿಮ್ಮ ನಿಮ್ಮನ್ನು ಬಿಟ್ಟು ಹೊರಟು ಹೋಗುತ್ತೆ ಅಂತ ಹೇಳ್ತಾರೆ. ಅಡುಗೆ ಮನೆಯಲ್ಲಿ ವಾಟರ್ ಸಿಂಕ್ ಅನ್ನೋದು ಈಶಾನ್ಯದಲ್ಲಿ ಇರೋ ರೀತಿ ನೋಡ್ಕೋಬೇಕು. ಆಗ್ನೇಯದಲ್ಲಿ ಇದ್ದರೆ ಧನ ಅನ್ನೋದು ಮನೆಯಲ್ಲಿ ವಿಪರೀತವಾಗಿ ಖರ್ಚನ್ನೋದು ಆಗೋಗ್ತಾ ಇರುತ್ತೆ. ಅಡುಗೆ ಮನೆಯಲ್ಲಿ ಯಾವಾಗಲೂ ಗೃಹಿಣಿ ಈಸ್ಟ್ ಫೇಸಿಂಗಲ್ಲಿ ನಿಂತ್ಕೊಂಡು, ಅಂದರೆ ಈಸ್ಟ್ ಕಡೆ ನೀವು ಮುಖ ಮಾಡಿ ನಿಂತ್ಕೊಂಡು ಅಡುಗೆಯನ್ನು ಮಾಡಬೇಕು. ಮುಂದಿನದು, ಅಡುಗೆ ಮನೆಯಲ್ಲಿ ಅಕ್ಕಿ ಡಬ್ಬಿ ಯಾವುದೇ ಕಾರಣಕ್ಕೂ ಖಾಲಿ ಆಗದೇ ಇರೋ ರೀತಿ ನಾವು ನೋಡ್ಕೋಬೇಕು. ಖಾಲಿ ಆಗೋದಕ್ಕಿಂತ ಮುಂಚೆ ಅದನ್ನು ತುಂಬಿಸಿಡಬೇಕು. ನಂತರ ಕಲ್ಲುಪ್ಪು, ಕಲ್ಲುಪ್ಪು ಸಹ ಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತಾರೆ. ಅದು ಸಹ ಖಾಲಿ ಆಗೋದಕ್ಕೆ ಬಿಡದೆ ಅದು ಖಾಲಿ ಆಗೋದಕ್ಕಿಂತ ಮುಂಚೆನೇ ಅದನ್ನು ತುಂಬಿಸಿ ಇಡಬೇಕು. ಮುಂದಿನದು ನೋಡೋದಾದರೆ, ಅಡುಗೆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಬರ್ಲನ್ನು ಇರಿಸಬಾರದು. ಮನೆಯೆಲ್ಲ ಗೂಡಿಸಿ ಅಡುಗೆ ಮನೆಯ ಮೂಲೆಯಲ್ಲಿ ಎಷ್ಟೋ ಜನ ಬರ್ಲನ್ನು ಇರಿಸ್ತಾರೆ. ಆ ರೀತಿ ಬರ್ಲನ್ನು ಅಡುಗೆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಇಡಬಾರ್ದು. ಆ ರೀತಿ ಇಟ್ಟರೆ ಮನೆಯ ಸದಸ್ಯರ ಆರೋಗ್ಯ ಕೆಡುತ್ತೆ ಮತ್ತು ಅನ್ನಕ್ಕೆ ಕುಂಠಿತ ಉಂಟಾಗುತ್ತೆ. ಇನ್ನು ಅಡುಗೆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕನ್ನಡಿ ಅಂದರೆ ಮಿರರನ್ನು ಇರಿಸಬಾರ್ದು. ಆ ರೀತಿ ಇರಿಸಿದ್ರೆ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಎದುರಾಗುತ್ತೆ.
ಅಡುಗೆ ಮನೆಯಲ್ಲಿ ಮುರಿದು ಹೋದ ಪಾತ್ರೆಗಳನ್ನು ಇರಿಸಬಾರ್ದು, ಅದನ್ನು ತೆಗೆದು ಆಚೆ ಹಾಕಬೇಕು. ಅದ್ರ ಜೊತೆಗೆ ಔಷಧಿಗಳನ್ನು ಸಹ ಅಡುಗೆ ಮನೆಯಲ್ಲಿ ಇರಿಸ್ಕೋಬಾರ್ದು. ಎಷ್ಟೋ ಜನ ಸುಲಭವಾಗಿ ಸಿಗುತ್ತೆ, ಅಲ್ಲಿ ಹೋಗಿ ಹಾಕ್ಕೊಂಬಿಡ್ಬೋದು ಅಂತ ಔಷಧಿಯನ್ನು ಸಹ ಅಡುಗೆ ಮನೆಯಲ್ಲಿ ಇರಿಸ್ಕೊಂಡಿರ್ತಾರೆ. ಆ ರೀತಿ ಇರಿಸ್ಕೊಂಡಿದ್ರೆ ಮನೆಯ ಸದಸ್ಯರಲ್ಲಿ ಒಂದು ಅನಾರೋಗ್ಯ ಅನ್ನೋದು ಪದೇ ಪದೇ ಕಾಡ್ತಾ ಇರುತ್ತೆ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗೃಹಿಣಿಯಾದವಳು ಈ ಒಂದು ವಿಚಾರಗಳನ್ನು ಪಾಲಿಸಿದ್ರೆ ಮನೆಯಲ್ಲಿ Lakshmi kataksha ಅನ್ನೋದು ಸದಾ ಇರುತ್ತೆ. ಧನ್ಯವಾದಗಳು.